ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಸೇರಿದಂತೆ ಸಂಪುಟದ ಸಚಿವರು, ಶಾಸಕರು ಸೇರಿದಂತೆ ಅನೇಕ ಗಣ್ಯ ಮಹನೀಯರು ಭಾಗಿಯಾಗಲಿರುವ ಆಗಸ್ಟ್ 6ರಂದು ಮಧ್ಯಾಹ್ನ 12 ಗಂಟೆಗೆ ಹಟ್ಟಿಪಟ್ಟಣದ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತದ ಹಟ್ಟಿ ಗಣಿ ಕಂಪನಿಯ ಸಿಬ್ಬಂದಿ ಹಾಗೂ ಕಾರ್ಮಿಕರ ವಸತಿ ಸಮುಚ್ಚಯ ನಿರ್ಮಾಣದ ಶಂಕುಸ್ಥಾಪನೆ ಸಮಾರಂಭಕ್ಕೆ ಎಲ್ಲ ರೀತಿಯ ಅಗತ್ಯ ಸಿದ್ಧತೆಯಾಗಿದೆ ಎಂದು ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತದ ಅಧ್ಯಕ್ಷರೂ ಆಗಿರುವ ಬೀಳಗಿ ವಿಧಾನಸಭಾ ಕ್ಷೇತ್ರದ ಶಾಸಕರೂ ಆದ ಜೆಟಿ ಪಾಟೀಲ್ ಅವರು ಹೇಳಿದರು. ಹಟ್ಟಿ ಚಿನ್ನದ ಗಣಿ ಕಂಪನಿಯ ಕಚೇರಿ ಸಭಾಂಗಣದಲ್ಲಿ ಆಗಸ್ಟ್ 5ರಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅವರು ಮಾತನಾಡಿದರು. 1980ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಆರ್ ಗುಂಡೂರಾವ್ ಅವರು ಹಟ್ಟಿ ಚಿನ್ನದ ಗಣಿ ಕಂಪನಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅದಾದ ಬಳಿಕ 42 ವರ್ಷದ ನಂತರ ಮಾನ್ಯ ಸಿದ್ದರಾಮಯ್ಯನವರು ಹಟ್ಟಿ ಚಿನ್ನದ ಗಣಿ ಕಂಪನಿಯ ಕಾರ್ಯಕ್ರಮಕ್ಕೆ ಪ್ರಪ್ರಥಮ ಬಾರಿಗೆ ಆಗಮಿಸಿ ಇತಿಹಾಸವನ್ನು ನಿರ್ಮಿಸಿದ್ದಾರೆ ಎಂದು ತಿಳಿಸಿದರು. ಹಟ್ಟಿ ಚಿನ್ನದ ಗಣಿ ಕಂಪನಿ ಆವರಣದಲ್ಲಿ ಅಂದಾಜು 998 ಕೋಟಿ ರೂಪಾಯಿ ಮೊತ್ತದಲ್ಲಿ ವಸತಿ ಸಮುಚ್ಚಯ, ಶಾಲೆ, ಆಸ್ಪತ್ರೆ ಸೇರಿದಂತೆ ನಾನಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆಯನ್ನು ನೀಡಲಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಹಟ್ಟಿ ಚಿನ್ನದ ಗಣಿ ನಿಯಮಿತದ ವ್ಯವಸ್ಥಾಪಕ ನಿರ್ದೇಶಕಿ ಆರ್ ಶಿಲ್ಪಾ, ಕಾರ್ಯನಿರ್ವಾಹಕ ನಿರ್ದೇಶಕರಾದ ಪ್ರಕಾಶ್ ಅವರು ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು Veerangouda Garaldinni, Indian Public TV Kannada, Vijayapura.
ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಗುಂಡೂರಾಯರು 1980ನೇ ಇಸ್ವಿಯೊಳಗೆ ಬಿಟ್ಟರೆ ಅಧಿಕೃತವಾಗಿ ಬರುವಂಥ ಮುಖ್ಯಮಂತ್ರಿ ಇವರೇ. ಈಗ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬರೋರು. ಇದರ ಮಧ್ಯದೊಳಗೆ ಹಲವಾರು ಮುಖ್ಯಮಂತ್ರಿಗಳು ಚುನಾವಣೆ ಸಂದರ್ಭದೊಳಗೆ ಮತ್ತೊಂದು ಸಂದರ್ಭದೊಳಗೆ ಬಂದು ಹೋಗಿದ್ದಾರೆ, ಇಲ್ಲ ಅನ್ನಂಗಿಲ್ಲ. ಆದರೆ ಅಧಿಕೃತ ಈ ಇದನ್ನು ಕೆಲಸಕ್ಕಾಗಿಯೇ ಇವರು ಬರೋರು ಎರಡನೇವರು. ಅದಕ್ಕೆ ಒಳ್ಳೆಯ ಸಂತೋಷನೂ ಆಗಿದೆ ಎಲ್ಲರಿಗೂ. ನಮ್ಮ ಕಂಪ್ನಿ ಹಿಡ್ಕೊಂಡು ಸಾರ್ವಜನಿಕರಿಗಾಗಲಿ ನಿಮಗೂ ಸಹಿತ ಸಂತೋಷ ಆಗಿರ್ಬೋದು ಅನ್ನುವಂಥದ್ದು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ಹತ್ತಿದ್ದೀವಿ. ಇವತ್ತು 998 ಕೋಟಿ ರೂಪಾಯಿ ವೆಚ್ಚದಲ್ಲಿ 952ಕ್ಕಿಂತಲೂ ಹೆಚ್ಚು ಮನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದನ್ನು ಅಡಿಗಾಲು ಇಡಲಿಕ್ಕೆ ಬರ್ತಾ ಇದ್ದಾರೆ.
ಮನೆ ಸರ್, ಮನೆ ಎಷ್ಟು sir?
Minimum 950.
Single bedroom ಎಷ್ಟು ಸರ್, ಡಬಲ್ ಎಷ್ಟು?
ಸಿಂಗಲ್ ಬೆಡ್ರೂಮ್ ಇಲ್ಲ ಇಲ್ಲ, ಡಬಲ್ ಬೆಡ್ರೂಮು, 3 ಬೆಡ್ರೂಮು, ಗ್ರೌಂಡ್ +2, ಅದಕ್ಕೆ ಲಿಫ್ಟ್ ಸಹಿತ ಪ್ರೊವೈಡ್ ಮಾಡ್ತೀವಿ. ಉತ್ತಮ ದರ್ಜೆಯ ಮನೆಗಳನ್ನು ಯಾರು ಸರ್ಕಾರಿ ನೌಕರದಾರ ಇರ್ತಾರೆ ಹಂಗೆ ಇಲ್ಲಿ ಕಾರ್ಮಿಕರಿಗೂ ಸಹಿತ ಅಂಥ ಉತ್ತಮ ದರ್ಜೆಯ ಮನೆಗಳನ್ನು ಕೊಡಲಿಕ್ಕೆ ತೀರ್ಮಾನ. 1+2, ಗ್ರೌಂಡ್ +2, ಅದಕ್ಕೆ ಲಿಫ್ಟು ಪ್ರೊವಿಷನ್ ಮಾಡ್ತೀವಿ. ಕೊಡ್ತೀವಿ. 2 ಬೆಡ್ರೂಮು, 3 ಬೆಡ್ರೂಮು ತಯಾರು ಮಾಡ್ತೀವಿ. ಇದ್ರ ಜೊತೆಗೆ ಹೊಸದಾಗಿ ಆಸ್ಪತ್ರೆ ರಿನ್ಯೂವೇಷನ್ ಇದೆಲ್ಲ ಹಂತದೊಳಗೆ, ಮತ್ತು ಪ್ಲೇ ಗ್ರೌಂಡು ಏನು ಸ್ಟೇಡಿಯಂ ಇದೆಯಲ್ಲ ಅದನ್ನು ಸಹಿತ ರಿನ್ಯೂವೇಷನ್ ಮಾಡಿ ಅತ್ಯುತ್ತಮ ದರ್ಜೆ ಪ್ಲೇ ಗ್ರೌಂಡ್ ಇರ್ಬೋದು, ಆಸ್ಪತ್ರೆ ಇರ್ಬೋದು.
ಪ್ಲೇ ಗ್ರೌಂಡ್.
ಆನಂತರ ಈ ಸ್ಕೂಲ್
ಸ್ಕೂಲ್ಸ್ ಒಂದು ರೆನೋವೇಷನ್ ಅಲ್ಲೇ ಬರುತ್ತೆ, ಹೊಸದೇನು ಮಾಡ್ತಿಲ್ಲ.
ಒಂದು ಸ್ಕೂಲ್ ರಿನ್ಯೂವೇಷನ್ ಮಾಡ್ತೀವಿ. ಪ್ಲಸ್ ಅತ್ಯುತ್ತಮ ದರ್ಜೆ ಮನೆಗಳನ್ನ ಸಹಿತ ಆ 3 ವರ್ಷದೊಳಗೆ ಕಟ್ಟಬೇಕಂತಿದೆ. ಆದರೆ ನಾವು ಕಾಂಟ್ರಾಕ್ಟ್ರಿಗೆ 2 ವರ್ಷದೊಳಗೆ ಮುಗಿಸ್ಕೊಡಪ್ಪ ಅಂತ ಹೇಳಿದ್ದೀವಿ. ಅದಕ್ಕೆ ನೋಡೋಣ ಏನಾಕತ್ತೆ. ಅದು ಪೀರಿಯಡ್ ಅಂತೂ ಇದೇ ಇದೆ. ಎಷ್ಟು ಸಾಧ್ಯತೆ ಎಷ್ಟು ಬೇಗನೆ ಮನೆ ಮುಗಿಸ್ಕೊಡ್ಲಿಕ್ಕೆ ಅವ್ರಿಗೆ ಕೇಳಿದ್ವಿ ಅನ್ನುವಂಥ ಮಾತನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಇವತ್ತು ಎಲ್ಲ ರೀತಿಯ ನಾವು ಈಗ MD ಅವರು ನಾವು ಕೂಡಿ, ನಿಮ್ಗೆ ಸ್ವಲ್ಪ ಲೇಟ್ ಆಯ್ತು, ಯಾವುದೋ ಬಸ್ ಸ್ಟ್ಯಾಂಡು ಬಸ್ಸು ಇದರದ್ದು ಲೇಟಾಗಿ ಬಂದ್ರಿ ನೀವು. ಅದಕ್ಕೆ ಅಷ್ಟರೊಳಗೆ ಮಧ್ಯದೊಳಗೆ ನಾವು ಸ್ಟೇಡಿಯಮ್ಮು ಮತ್ತು ಇದಕ್ಕೆ ಟೆಂಟಿಗೆ ಹೋಗಿದ್ವಿ. ಅಲ್ಲಿ ಇದಕ್ಕೆ ಪ್ರೋಗ್ರಾಮ್ ಜಾಗಕ್ಕೆ ಎಲ್ಲ ವೀಕ್ಷಣೆ ಮಾಡ್ಕೊಂಬಂದ್ವಿ. ಸರಿಯಾದ ರೀತಿಯಿಂದ ಕೆಲಸ ನಡೀತಾ ಇದೆ. ಹೆಲಿಪ್ಯಾಡ್ ನೋಡಿದ್ದೀವಿ, ಇದು ನೋಡಿದ್ದೀವಿ. ಇದು ನಿಮ್ಮದು ಇದು ಮುಗಿದ ಬಳಿಕ ಮುಖ್ಯಮಂತ್ರಿಗಳ ಮಧ್ಯಾಹ್ನದ ಒಂದು ಏನು ವ್ಯವಸ್ಥೆ ಇದೆ ಅದನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಒಳ್ಳೆಯ ರೀತಿಯಿಂದ ಕೆಲಸ ನಡೀತಾ ಇದೆ. ಅದಕ್ಕೆ.